ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಯುವವಾಹಿನಿ ಮಂಗಳೂರು ಮಹಿಳಾ ಘಟಕದ ಆಶ್ರಯದಲ್ಲಿ ನಿನ್ನೆ ಪುರಭವನದಲ್ಲಿ ಶಾರದಾ ಆರ್ಟ್ಸ್ ಕಲಾವಿದರು ಮಂಜೇಶ್ವರ ಅಭಿನಯಿಸಿದ katheyeddeundu ನಾಟಕ ಪ್ರದರ್ಶನಗೊಂಡಿತು. ಇದೀಗ ಜನಮೆಚ್ಚುಗೆಗೆ ಪಾತ್ರವಾದ ಈ ನಾಟಕ ಈಗಾಗಲೇ ರಾಜ್ಯಾದ್ಯಂತ ಹಲವು ಯಶಸ್ವಿ ಪ್ರದರ್ಶನ ಕಂಡಿದೆ.
ಇಲ್ಲಿ ನಾಟಕಗಳಿಗೆ ತುಂಬ ಜನ ಬರ್ತಾರೆ. ಅದು ಹಾಸ್ಯ ನಾಟಕಗಳಿಗಂತೂ ತುಂಬಿ ತುಳುಕಾಡ್ತಾರೆ. ಹಾಸ್ಯಕ್ಕೆ ಪ್ರಾಧಾನ್ಯ ನೀಡುವಂಥ ನಾಟಕಗಳು ಜೊತೆಗೆ ಧಾರ್ಮಿಕ ಹಿನ್ನೆಲೆ ಇರತಕ್ಕಂಥ ಮತ್ತು ಐತಿಹಾಸಿಕ ಹಿನ್ನೆಲೆ ನಾಟಕಗಳನ್ನು ಹೆಚ್ಚು ಹೆಚ್ಚು ಜನ ನೋಡುವಂಥ ಒಂದು ಭಾಗ್ಯವನ್ನು ಅಥವಾ ಒಂದು ಆಸಕ್ತಿಯನ್ನು ನಮ್ಮ ಜನ ಉಳಿಸ್ಕೊಂಡು ಬಂದಿದ್ದಾರೆ. ಇಂಥ ನಾಟಕಗಳ ಪ್ರದರ್ಶನದ ಮೂಲಕ ಸಾಮಾಜಿಕ ಚಟುವಟಿಕೆಗಳಿಗೆ ಒಂದು ಪ್ರಾಯೋಜಕತ್ವವನ್ನು ಪಡೆದುಕೊಳ್ಳುವಂಥ ಒಂದು ಚಟುವಟಿಕೆಗಳು ನಿರಂತರವಾಗಲಿ, ಇಂಥ ಚಟುವಟಿಕೆಗಳು ನಿರಂತರವಾಗಿ ಸಾಗಿ ಇಂಥ ಸಂಘ ಸಂಸ್ಥೆಗಳು ಪೋಷಣೆ ಮಾಡುವಂಥ ಪೋಷಕರ ಸಂಖ್ಯೆ ದುಪ್ಪಟ್ಟವಾಗಲಿ ಅಂತೇಳಿ ಆಶೆ ವ್ಯಕ್ತಪಡಿಸುತ್ತಾ ಈ ಮಹಿಳಾ ಸಂಘಟನೆ ಏನಿದೆ.